ಸಿಗಂದೂರಿನಂಥ ಊರು ಮತ್ತೊಂದು ಎಲ್ಲಿಯೂ ಸಿಗದು. ಅಷ್ಟು ಸುಂದರವಾಗಿದೆ ಇಲ್ಲಿನ ಪ್ರಕೃತಿ, ಧಾರ್ಮಿಕ ಪವಿತ್ರತೆ, ನಿತ್ಯದ್ವರ್ಣದ ನಡುವೆ ಪ್ರತಿನಿತ್ಯವೂ ಹರಿಯುವ ಶರಾವತಿ, ಮಲೆನಾಡು ಮತ್ತು ಪಶ್ಚಿಮ ಘಟ್ಟಗಳಾಗಿವೆ ಇದಕ್ಕೆ ಸಂಗಾತಿ. ಇವುಗಳ ಮಧ್ಯದಲ್ಲಿ ವನದೇವತೆ ಸಿಗಂದೂರಿನ ಸಿರಿವಂತೆ chowdeshwari ದೇವಾಲಯ ಮರೆಯಲ್ಲಿನ ಮಾಣಿಕ್ಯದಂತೆ ಅಲ್ಲಿಯೇ ಇದೆ. ಈ ದೇವಿಯು ನಿಜಕ್ಕೂ ವನದೇವಿ, ಅಂದರೆ ಬನವಾಸಿ. ಎರಡೆರಡು ಬಾರಿ ಇಲ್ಲಿನ ದೇವಿಗೆ ದೇವಾಲಯವಾಗಿದೆ. ಮೊದಲು ಅಂದರೆ ಮುನ್ನೂರು ವರ್ಷಗಳ ಹಿಂದೆ ನಿರ್ಮಾಣವಾಗಿದ್ದ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿ ದೇವಿಯ ಮೂರ್ತಿಯನ್ನ ಅಂದಿನ ದೇವಾಲಯದ ಧರ್ಮದರ್ಶಿಗಳಿಗೆ ಅಲ್ಲಿನ ದಟ್ಟ ಅರಣ್ಯದಲ್ಲಿ ದೊರೆತಿತಂತೆ. ಮರುದಿನ ಕನಸಿನಲ್ಲಿ ದೇವಿಯು ಪ್ರತ್ಯಕ್ಷಳಾಗಿ ತನಗೊಂದು ದೇವಾಲಯ ನಿರ್ಮಾಣ ಮಾಡುವಂತೆ ತಿಳಿಸಿದ್ದಳಂತೆ. ಆದರೆ ಲಿಂಗನಮಕ್ಕಿ ಜಲಾಶಯ ನಿರ್ಮಾಣವಾದ ನಂತರ ಹಿನ್ನೀರಿನಲ್ಲಿ ಶೀಗೆ ಕಣಿವೆಯಲ್ಲಿದ್ದ ಪುರಾತನ ದೇವಾಲಯ ಮುಳುಗಡೆಯಾಗಿದೆ.
ಇದು ಒಂದು ದೈವಿಕ ಸ್ಥಳ. ನಮ್ಮ ತಾ ಹಿರಿಯರು ನಾಲ್ಕೈದು ತಲೆಮಾರಿನಿಂದ ಆರಾಧಿಸ್ಕೊಂಡು ಬಂದ ಒಂದು ದೇವಿ ಸ್ಥಳ ಇದು. ಇದನ್ನು ಆರಾಧಿಸ್ಕೊಂಡು ಬಂದು ನಾವು ಇವತ್ತು ಈ ದೇವಸ್ಥಾನ ಕಟ್ಟಿದ್ದೀವಿ. ಇದು ಸುಮಾರು ಮುನ್ನೂರು ನಾನ್ನೂರು ವರ್ಷದ ಹಿಂದಿನ ಇತಿಹಾಸ ಇದಕ್ಕೆ. ಇದು ವನದೇವತೆ ಅಂತಲೂ ಒಂದು ಕಾಲದಲ್ಲಿ ನಾವು ಪೂಜೆ ಮಾಡ್ಕೊಂಡು ಬಂದದ್ದು. ಆ ಕುಲದೇವತೆ ಆದ್ದರಿಂದ ನಾನೇ ಜವಾಬ್ದಾರಿ ತಗೊಂಡು ಧರ್ಮದರ್ಶಿಯಾಗಿ ಕಾರ್ಯಭಾರ ಮಾಡ್ಕೊಳ್ತಾ ದೇವಸ್ಥಾನವನ್ನು ಮತ್ತು ಕಾಮ ಅಭಿವೃದ್ಧಿಯನ್ನು ಮಾಡ್ಕೊಳ್ತಾ ಬಂದೆ. ಅದು ಆ ಶಕ್ತಿ ದೇವಿ ಆ ಭಕ್ತರನ್ನು ಕರೆಸ್ಕೊಂಡು ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ದೇವಾಲಯ ಬೆಳೆದು ದಿವಸ ಸಾವಿರಾರು ಲಕ್ಷಾಂತರ ಸಹ ಭಕ್ತರು ಬರ್ತಕ್ಕಂಥ ಒಂದು ಕಾರಣಿಕ ಸ್ಥಳವಾಗಿ ರೂಪುಗೊಂಡಿದೆ. ಈ ಸ ದೇವಿ ಸ್ಥಳಕ್ಕೆ ಬರೋ ಭಕ್ತರು ಮತ್ತು ಆ ವಾಹನಗಳ ಸಂಖ್ಯೆಯನ್ನು ನೋಡಿ ಸರ್ಕಾರ ಬೃಹತ್ ಪ್ರಮಾಣದಲ್ಲಿ ಒಂದು ನಾನ್ನೂರೈವತ್ತು ಕೋಟಿಯ ಸೇತುವೆಯನ್ನು ಮಂಜೂರು ಮಾಡಿ ಇವತ್ತು ಕಾರ್ಯಗತ ಆಗಿದೆ ಮತ್ತು ಹೈವೇನು ಸ್ಯಾಂಕ್ಷನ್ ಮಾಡಿದೆ. ಇನ್ನು ಅನೇಕ ಯೋಜನೆಗಳು ಬರೋಕ್ಕೆ ಕಾರಣ ಅಂತಂದರೆ ದೇವಿ ಸ್ಥಳಕ್ಕೆ ಬರೋ ಭಕ್ತರು ಮತ್ತು ದೇವಿಯ ಕೃಪೆ, ಅನುಗ್ರಹ ಇವೆರಡೂ ಸೇರಿಬಿಟ್ಟು ಇಷ್ಟು ಈ ಸ್ಥಳ ಅದ್ಭುತವಾಗಿದೆ.
ಈಗ ಇಲ್ಲಿರುವ ದೇವಾಲಯವು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಇಂದಿನ ಧರ್ಮದರ್ಶಿಗಳ ಮುಂದಾಳತ್ವದಲ್ಲಿ ನಿರ್ಮಾಣವಾಗಿದೆ. ಪುರಾತನ ವೈಭವ ಮತ್ತದೇ ಧರೆಯಲ್ಲಿ ಮರುಸೃಷ್ಟಿಯಾಗಿದೆ. ತಿಳಿನೀಲಿಯ ಸುಂದರ ಬಾಂದಳ ಹಸಿರುಟ್ಟು ಅಲ್ಲಿನ ಪರಿಸರ, ಶರಾವತಿಯ ಬಂಗಾರ ನೀರ ಕಡಲಾಚೆಗಿನ sigandur ಚೌಡೇಶ್ವರಿಯ ನಿಲಯ ಎಲ್ಲವೂ ಸಹಸ್ರಾರು ಜನಮನಗಳನ್ನ ತನ್ನತ್ತ ಸೆಳೆಯುತ್ತಾ ಬಂದಿದೆ.
ತನ್ನ ದೇವಾಲಯವನ್ನ ಸಂದರ್ಶಿಸುವ ಭಕ್ತರ ಕಷ್ಟಗಳನ್ನು ನಿವಾರಿಸುವ chowdeshwari ದೇವಿಯು ಜನರಲ್ಲಿ ಚೌಡಮ್ಮ, ಸಿಗಂದೂರೇಶ್ವರಿ, ವನದುರ್ಗೆ, ವನದೇವಿ ಎಂದು ಕರೆಸಿಕೊಂಡಿದ್ದಾಳೆ. ಅಲ್ಲಿ ಭಕ್ತಾದಿಗಳು ದೇವಿಯನ್ನ ಆರಾಧಿಸುವ ಪ್ರಸಾದ ಸೇವೆ, ಹಣ್ಣುಕಾಯಿ, ತೀರ್ಥಪ್ರಸಾದ, ಅರ್ಚನೆ, ಮಂಗಳಾರತಿ, ಪಂಚಾಮೃತ, ಅದರ ಅಭಿಷೇಕ, ಕುಂಕುಮಾರ್ಚನೆ, ಹೂವಿನ ಅಲಂಕಾರ, ಅದರ ಪೂಜೆ, ಮಹಾಭಿಷೇಕ ಪೂಜೆ, ಹೀಗೆ ಹಲವು ಸೇವೆಗಳನ್ನು ಮಾಡುತ್ತಾ ಬಂದಿದ್ದಾರೆ. ಹೋಮ ಹವನಗಳು ಇಲ್ಲಿ ಪ್ರತಿನಿತ್ಯ ನಡೆಯುತ್ತಲೇ ಬಂದಿದೆ.
ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಪ್ರಸಿದ್ಧ ದೇವಸ್ಥಾನಗಳಲ್ಲಿ sigandur chowdeshwari ದೇವಸ್ಥಾನ ಒಂದು. ಪ್ರತಿನಿತ್ಯ ಮೂರರಿಂದ ನಾಲ್ಕು ಸಾವಿರ ಜನಸಂಖ್ಯೆ ಭಕ್ತಾದಿಗಳು ಆಗಮಿಸ್ತಾರೆ. ಅವರಿಗೆ ಬಂದಂಥ ಎಲ್ಲ ಭಕ್ತರಿಗೂ ದೇವಿಯ ದರ್ಶನ ಮತ್ತು ಊಟದ ವ್ಯವಸ್ಥೆ, ಮತ್ತು ಸ್ನಾನಗೃಹ, ಶೌಚಾಲಯ ಮತ್ತು ವಸತಿ ವ್ಯವಸ್ಥೆ ವಸ ವಸತಿ ವ್ಯವಸ್ಥೆಯೂ ಇದೆ. ಇದು ಒಂದು ವನದೇವತೆ. ಇದು ಮೊದಲು ಶರಾವತಿ ನೀರಿನ ಸ ಸಂತ್ರಸ್ ಇದು ಮುಳುಗಡೆ ಆಗಿತ್ತು. ಆನಂತರ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಲ್ಲಿ ಈಗ ನೆಲೆಸಿರುವ ತಾಯಿಯ ಸನ್ನಿಧಾನದಲ್ಲಿ ಪುನರ್ ಪ್ರತಿಷ್ಠಾಪಿಸಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಯಿಂದ ಎರಡು ಸಾವಿರದ ಐದರವರೆಗೂ ಕೇವಲ ಒಂದಿಷ್ಟು ಜನ ಭಕ್ತಾದಿಗಳು ಮಾತ್ರ ಬರ್ತಿದ್ದರು. ಎರಡು ಸಾವಿರದ ಐದರಿಂದ ಇಲ್ಲಿವರೆಗೂ ಸಾಕಷ್ಟು ಜನ ಭಕ್ತಾದಿಗಳು ಬಂದು ಹೋಗಿ ತಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಈಡೇರಿಸಿಕೊಂಡಿದ್ದಾರೆ. ಅದೇ ರೀತಿಯೇ ದಿನ ದಿನವೂ ಸಹ ಕ್ಷೇತ್ರಕ್ಕೆ ಭಕ್ತಾದಿಗಳು ಆಮ್ ಆಗಮಿಸಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ಬೇಡಿಕೊಂಡು ಮತ್ತೆ ಅವರ ಕಷ್ಟಗಳೆಲ್ಲ ತೀರ್ಮಾನ ಆದಮೇಲೆ, ಅವರ ಹರಕೆಯೆಲ್ಲ ತೀರಿ ತೀರಿದ ಮೇಲೆ ಮತ್ತೆ ದೇವಿಗೆ ಬಂದು ಹರಕೆ ಸಲ್ಲಿಸುವುದು ಇಲ್ಲಿಯ ಪ್ರತೀತಿ. ಇದು ಮೊದಲು ಒಂದು ಮನೆ ದೇವರಾಗಿತ್ತು, ಇವತ್ತು ನಾಡಿನ ಸಮಸ್ತ ಜನರ ಮನೆ ದೇವರಾಗಿದೆ. ಇಲ್ಲಿ ಬಂದಂಥ ಭಕ್ತರಿಗೆ ನನಗೆ ನನಗೆ ತಿಳಿದ ಮಟ್ಟಿಗೆ ಸಾಕಷ್ಟು ಜನಕ್ಕೆ ಒಳ್ಳೆಯದಾಗಿದೆ. ಅವರು ಅವರು ನಮಗೆ ಬಂದು ಹೇಳ್ತಾರೆ, ನಮಗೆ ಈ ಥರ ಅನುಕೂಲ ಆಗಿದೆ ತಾಯಿಯಿಂದ ಅಂತ ಹೇಳ್ತಾರೆ. ಅದು ನಮ್ಮ ತೇ ದೇವಿಯ ಒಂದು ಶಕ್ತಿಯ ಒಂದು ಸಂಕೇತವಾಗಿದೆ.
ಇಲ್ಲಿನ ಕ್ಷೇತ್ರಕ್ಕೆ ಭೂತರಾಯ ಕ್ಷೇತ್ರಪಾಲನಾಗಿದ್ದು, chowdeshwari ದೇವಿ ದೇವಾಲಯದ ಎಡಭಾಗದಲ್ಲಿ ನೀವು ಭೂತರಾಯನ ಗುಡಿಯನ್ನ ಕಾಣಬಹುದು. ಹತ್ತಾರು ಮೆಟ್ಟಿಲುಗಳನ್ನು ಹತ್ತಿದರೆ ಸಾಕು, ನಿಮಗಲ್ಲಿ ಅರಳಿ ಮರದಡಿಯ ನೆರಳಲ್ಲಿ ಕ್ಷೇತ್ರಪಾಲ ಭೂತರಾಯ ನೆಲೆಸಿದ್ದಾನೆ. ಸುತ್ತಲೂ ಮತ್ಯಾವ ಗುಡಿ ಗೋಪುರಗಳಿಲ್ಲ, ಬಯಲು ಮಂದಿರವಷ್ಟೇ. chowdeshwari ದೇವಾಲಯ ದರ್ಶನಕ್ಕೆ ಬರುವ ಭಕ್ತರೆಲ್ಲರೂ ಇಲ್ಲಿಗೆ ಭೇಟಿ ನೀಡಿಯೇ ನೀಡುತ್ತಾರೆ. ಜೊತೆಗೆ ತಮ್ಮ ಕಷ್ಟಗಳನ್ನ ಚೀಟಿಯಲ್ಲಿ ಬರೆದು ಅಲ್ಲಿರುವ ತ್ರಿಶೂಲಕ್ಕೆ ಕಟ್ಟಿ ಹರಕೆ ಹೊತ್ತು ಹೋಗುತ್ತಾರೆ. ಇನ್ನು ಕೆಲವರು ತ್ರಿಶೂಲಗಳನ್ನೇ ಅಲ್ಲಿ ನೆಡುತ್ತಾರೆ. ಹೀಗೆ ಮಾಡುವುದರಿಂದ ತಮ್ಮ ಕಷ್ಟಗಳು ಮಂಜಿನಂತೆ ಕರಗುತ್ತವೆ ಎನ್ನುವುದು ಭಕ್ತರ ನಂಬಿಕೆ. ಕೋರ್ಟು ಕಚೇರಿ ಅಲೆದರೂ ಬಗೆಹರಿಯದ ಅದೆಷ್ಟೋ ಕಷ್ಟಗಳಿಗೆ ಇಲ್ಲಿ ಹರಕೆ ಹೊತ್ತ ನಂತರ ಪರಿಹಾರ ದೊರೆತಿದೆಯಂತೆ.
ಈ ನಾವು sigandur ಅಂತಂದಾಗಲೇ ಹಲವಾರು ಜನಗಳಿಗೆ ಭಯ ಮತ್ತು ಭಕ್ತಿ ಹುಟ್ಕೊಳ್ಳುತ್ತೆ. ಯಾಕಂತಂದರೆ ಆ ತಾಯಿ, ಆ ಜಗನ್ಮಾತೆ ಆ ವಿರಾಜಮಾನಳಾಗಿ ಕೂತಿದ್ದಾಳೆ. ಆ ಕೂತಂತಹ ಆ ಒಂದು ತಾಯಿಯನ್ನು ನೋಡಲಿಕ್ಕೇ ನಮಗೆ ಒಂದು ಎರಡು ಕಣ್ಣು ಸಾಕಾಗಲ್ಲ. ಅಂಥ ಒಂದು ವೈಭವವಾಗಿರ್ತಕ್ಕಂಥ ಶಕ್ತಿಯುಕ್ತವಾಗಿರ್ತಕ್ಕಂಥ ಜಗನ್ಮಾತೆ. ಆ ತಾಯಿ ಹಲವಾರು ಪವಾಡಗಳನ್ನೇ ಸೃಷ್ಟಿ ಮಾಡ್ತಾಳೆ. ನನ್ನ ಅನುಭವಕ್ಕೆ ಬಂದಿರತಕ್ಕಂಥದ್ದು, ಈ ಕ್ಷೇತ್ರದಲ್ಲಿ ಹಲವಾರು ಕಷ್ಟ ಅಂತ ಬಂದಿರತಕ್ಕಂಥ ಭಕ್ತಾದಿಗಳೇ ಜಾಸ್ತಿ. ಹಲವಾರು ಕಷ್ಟ ಅಥವಾ ನಮಗೆ ಹಣದ ಅಡಚಣೆ ಅಥವಾ ಸಂತಾನವಾಗಿಲ್ಲ ಅಂತ ಹೇಳಿ ಬರ್ತಾರೆ. ಆ ಸಂತಾನ ಪ್ರಾಪ್ತಿಯನ್ನು ಜಗನ್ಮಾತೆ ಅತಿ ಶೀಘ್ರವಾಗಿ ಒಳ್ಳೆಯ ರೀತಿಯಲ್ಲಿ ನೆರವೇರಿಸಿಕೊಡ್ತಾಳೆ. ಅಂತಹ ಭಕ್ತಾದಿಗಳನ್ನು ತಾಯಿ ಜಗನ್ಮಾತೆ ಸದಾಕಾಲ ಕಾಪಾಡ್ತಾಳೆ ಅನ್ನೋದಕ್ಕೆ ಹಲವಾರು ಉದಾಹರಣೆಗಳೇ ನಮಗೆ ಸಾಕ್ಷಿ. ಇದೊಂದು ಕಾರಣೀಭೂತವಾಗಿರ್ತಕ್ಕಂಥ ಕ್ಷೇತ್ರ. ತಾಯಿ ಜಗನ್ಮಾತೆ ಆಗಿರ್ತಕ್ಕಂಥವಳು ಸಾಕ್ಷಾತ್ ದೇವಲೋಕದಿಂದನೇ ಧರೆಗಿಳಿದಂಥ ಒಂದು ಪುಣ್ಯಕ್ಷೇತ್ರ. ಅಂತಹ ಕ್ಷೇತ್ರದಲ್ಲಿ ನಾವು ಈ ಒಂದು ಸೇವೆ ಮಾಡ್ತಿದ್ದೀವಿ ಅಂತಂದರೆ ಅದಕ್ಕಿಂತ ಸೌಭಾಗ್ಯ ಇನ್ನೊಂದಿಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೇನೆ.
Sigandur Chowdeshwari ದೇವಿಯನ್ನ ಕಳ್ಳರ ಭೀತಿ ನಿವಾರಕಿ, ನ್ಯಾಯದೇವತೆ ಎಂದು ನಂಬಲಾಗಿದೆ. ಆದ್ದರಿಂದಲೇ ನಾಡಿನ ಸಾಕಷ್ಟು ಅಂಗಡಿ ಮುಂಗಟ್ಟು, ಮನೆಗಳು, ವಾಹನಗಳ ಮೇಲೆ sigandur ಚೌಡೇಶ್ವರಿಯ ರಕ್ಷಣೆ ಇದೆ ಎಂದು ಬರೆದು ಭಿತ್ತಿಗಳನ್ನ ನೀವು ಕಾಣಬಹುದು. ತಮ್ಮಿಷ್ಟದ ದೇವಿಯನ್ನ ಸಿಗಂದೂರಿನಲ್ಲೇ ಕಾಣಬರುವ ಜನಮನಗಳ ಭಾಷ್ಯವೇನು ಇದೋ ನೀವೇ ಕೇಳಿ.
ನಾವು ತಿಂಗಳಿಗೆ ಒಂದು ಎರಡರಿಂದ ಮೂರು ಬಾರಿ ನಾವು ಬರ್ತಾ ಇರ್ತೇವೆ, ದೇವಿಯ ದರ್ಶನ ಪಡಿತಾನೆ ಇರ್ತೀವಿ. ದೇವಿಯಲ್ಲಿ ತುಂಬಾ ಶಕ್ತಿ ಇದೆ. ದೇವರನ್ನು ನಂಬಿ ಬಂದವರಿಗೆ ಯಾವತ್ತೂ ದೇವರು chowdeshwari ಅಮ್ಮ ಕೈ ಬಿಡಲ್ಲ. ನಮಗೆ ದೇವರನ್ನ ನಂಬಿ ನಾವು ಯಾವಾಗ್ಲೂ ಬರ್ತಾ ಇದ್ದೇವೆ. ನಮಗೆ ಆರೋಗ್ಯ ಎಲ್ಲದರಲ್ಲೂ ಸಕಲ ವೃದ್ಧಿಯಲ್ಲೂ ಕೂಡ ಉತ್ತಮವಾಗಿ ನಾವು ಬೆಳೀತಾ ಇದ್ದೀವಿ. ದೇವರನ್ನ ನಂಬಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಇಲ್ಲಿಗೆ ಪ್ರತಿದಿನವೂ ಬರುವ ಜನರ ಸಂಖ್ಯೆ ಸುಮಾರು ಐದರಿಂದ ಆರು ಸಾವಿರ. ಹಬ್ಬ ಅಥವಾ ವಿಶೇಷ ದಿನಗಳಲ್ಲಿ ಈ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಬಹುದು. ಬಂದವರು ಭಕ್ತರೋ ಪ್ರವಾಸಿಯೋ, ದೇವಾಲಯದ ಹಿಂಭಾಗದಲ್ಲಿ ಇರುವ ಬೃಹತ್ ಪ್ರಸಾದ ನಿಲಯದಲ್ಲಿ ಎಲ್ಲರಿಗೂ ಮೂರು ಹೊತ್ತು ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿರುವ ಶರಾವತಿ ಶ್ರೀಮಾತೆ ವಸತಿ ಗೃಹಗಳಲ್ಲಿ ವಸತಿ ವ್ಯವಸ್ಥೆ ಕೂಡ ಇದೆ. ಬಿಸಿ ನೀರಿನ ವ್ಯವಸ್ಥೆ, ಅಟ್ಯಾಚ್ ಬಾತ್ರೂಮ್ನೊಂದಿಗೆ ಶುಭ್ರ ಕೊಠಡಿಗಳು ಎಲ್ಲವೂ ಅಚ್ಚುಕಟ್ಟಾಗಿ ನಿರ್ವಹಿಸಲ್ಪಟ್ಟಿವೆ. ಶುಭ ಸಮಾರಂಭಗಳನ್ನು ಆಚರಿಸಲು ತ್ರಿಕಾಲ ಪೂಜೆ, ತ್ರಿಕಾಲ ಪ್ರಸಾದವನ್ನ ತ್ರಿಲೋಕಮಾತೆಯ ಸನ್ನಿಧಿಯಲ್ಲಿ ಪ್ರತಿನಿತ್ಯವೂ ಇದ್ದೇ ಇರುತ್ತದೆ. ನೀವಲ್ಲಿ ಹೋಗಬೇಕಷ್ಟೆ. ಮರೆಯಬೇಡಿ, ದೇವಾಲಯದ ಒಳಗೆ ವಸ್ತ್ರ ಸಂಹಿತೆ ಜಾರಿಯಲ್ಲಿದೆ. ಕಸ ಎಸೆಯುವುದನ್ನು ಸಂಪೂರ್ಣ ನಿಷೇಧ ಮಾಡಲಾಗಿದೆ.
ಈ ಪವಿತ್ರ ಕ್ಷೇತ್ರಕ್ಕೆ ನೀವು ಹೋಗಬೇಕು ಎಂದರೆ ಬೆಂಗಳೂರಿನಿಂದ ನೇರವಾಗಿ ಸರ್ಕಾರಿ ಸಾರಿಗೆಯ ಮುಖಾಂತರ ಹೋಗಬಹುದು. ರೈಲು ಪ್ರಯಾಣ ಬಯಸುವವರು ಸಾಗರದ ರೈಲ್ವೆ ನಿಲ್ದಾಣಕ್ಕೆ ಬಂದಿಳಿದು ಅಲ್ಲಿಂದ ಸಾರಿಗೆಯಲ್ಲಿ ಅರ್ಧ ಗಂಟೆಯ ಪ್ರಯಾಣ ಮಾಡಿದರೆ ನೀವು sigandur ತಲುಪುತ್ತೀರಿ. ಅಷ್ಟೇ ಅಲ್ಲ, ವಿಮಾನ ಹತ್ತಿ ಬರುವ ಪ್ರಯಾಣಿಕರು ಶಿವಮೊಗ್ಗ ವಿಮಾನ ನಿಲ್ದಾಣದಲ್ಲಿ ಇಳಿದು ಅಲ್ಲಿಂದ sigandur ಕ್ಷೇತ್ರಕ್ಕೆ ಹೋಗಬಹುದು. ಶರಾವತಿ ಎಂದಾಗಲೇ ವಿಶ್ವ ಪರಂಪರೆ ಹಲವು ಅಪರೂಪಗಳನ್ನು ಹುಟ್ಟುಹಾಕಿದವಳು ಎಂದು ನಮಗಾಗಲೇ ಅರಿವಾಗುತ್ತೆ. ಆದರೆ ಈ sigandur ಪ್ರದೇಶವನ್ನು ಮಾತ್ರ ಅಪ್ಪಟ ಪ್ರೇಮದಿಂದ ಅಪ್ಪಿಕೊಂಡಿದ್ದಾಳೆ. ಅಲ್ಲಿ ಸದಾ ಹಸಿರಿನ ಸಾಂಗತ್ಯದೊಂದಿಗೆ ತುಂಬಿತುಂಬಿ ಹರಿಯುತ್ತಾಳೆ ಶರಾವತಿ. ಅದಕ್ಕಾಗಿಯೇ ಅಲ್ಲಿಗೆ ಹೋಗಲು ಹೊಸದಾರಿ ನಮಗೆ ಬೇಕೇ ಬೇಕು. ಈ ಹಿಂದೆ ಈ ಕಾರ್ಯಕ್ಕೆ ಲಾಂಚ್ ಮಾತ್ರ ಮಾರ್ಗವಾಗಿತ್ತು. ಆದರೆ ಈಗ ಲಾಂಚ್ ಸ್ಥಳವನ್ನ ಸೇತುವೆ ತುಂಬಿದೆ. ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಹದಿನಾಲ್ಕರಂದು ಉದ್ಘಾಟನೆ ಆದಾಗಿನಿಂದ ಇಲ್ಲಿಗೆ ಅದೆಷ್ಟು ಜನರನ್ನ ಈ ಸೇತುವೆ ದಾಟಿಸಿದೆಯೋ ತಿಳಿಯದೇ ಇಲ್ಲ. ಅವರೆಲ್ಲರೂ ಸಹ ಹತ್ತು ನಿಮಿಷ ಈ ಸೇತುವೆ ದಾಟುವ ಸಮಯದಲ್ಲಿ ಹತ್ತಾರು ಬಾರಿ ಇದೇ ಸ್ವರ್ಗ ಎಂದು ಹಾಡೇ ಹಾಡುತ್ತಾರೆ. ಈ ಸೇತುವೆ ಅಷ್ಟು ಅಂದವಾಗಿದೆ. ಅದರ ಮೇಲಿನಿಂದ ಶರಾವತಿಯ ಸೊಬಗು ಕಂಡು ಪ್ರಕೃತಿ ಪ್ರಿಯರಿಗೆ ಪ್ರೇಮಾಂಕುರವಾಗಬಹುದು. ಅಲ್ಲಿರುವ ವನ ತರುಲತೆಗಳೆಷ್ಟೋ, ಮಿಗ ಖಗಗಳು, ಅದರ ಪ್ರಭೇದಗಳು ಮತ್ತಿನ್ನದೆಷ್ಟೋ, ಎಲ್ಲವೂ ಆನಂದದ ರಾಗವನ್ನ ಹಾಡುವ ನಾಡದು. ಆದರೂ ಇಲ್ಲಿದ್ದ ಲಾಂಚ್ಗಳನ್ನ ಇಂದಿಗೂ ಹಳತನದ ಕುರುಹುವಾಗಿ ಗೂಗಲ್ ಗುರುತಿಸಿ ಪ್ರವಾಸಿಗರಿಗೆ ನೀಡುತ್ತಲೇ ಇದೆ. ಅದನ್ನ ನೋಡಿಯೇ ಹಲವರು ಇಲ್ಲಿಗೆ ಬರುತ್ತಲೇ ಇದ್ದಾರೆ.
Pravasi Prapancha, Pravasi Prapancha, Pravasi Prapancha, Pravasi Prapancha.